ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಪ್ರೊಫೆಸರ್ ರಾಜೀವ್ ಗೌಡ ಮಿಂಚಿನ ಸಂಚಾರವನ್ನ ಮಾಡ್ತಿದ್ದಾರೆ. ಕಾಗಿನೆಲೆ ಪೀಠಕ್ಕೆ ಭೇಟಿ ನೀಡಿದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿ ರಾಜೀವ್ ಗೌಡ. ಬೆಂಗಳೂರು ಉತ್ತರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯವರು ಪ್ರೊಫೆಸರ್ ರಾಜೀವ್ ಗೌಡ ಕಾಗಿನೆಲೆ ಪೀಠಕ್ಕೆ ಭೇಟಿ ಕೊಟ್ಟು ಅಲ್ಲಿ ಶ್ರೀಗಳ ಆಶೀರ್ವಾದವನ್ನು ಪಡೆದಿದ್ದಾರೆ. ಜಗದ್ಗುರು ಶ್ರೀ ನಿರಂಜನಾಪುರಿ ಅವರ ಆಶೀರ್ವಾದ ಪಡೆದಿದ್ದಾರೆ. ನೋಡಿ, ಈ ಮಠಗಳಿಗೆ ಹೋಗುವಂತಹ ಉದ್ದೇಶ ಸಹಜವಾಗಿ ಸಮುದಾಯಗಳ ಬೆಂಬಲ. ಈಗ ನಿರ್ಮಲಾನಂದ ಶ್ರೀಗಳ ಒಂದು ಆಶೀರ್ವಾದ ಅಥವಾ ಆ ಮಠಕ್ಕೆ ಭೇಟಿ ಕೊಡುವಂಥದ್ದು ಸಹಜವಾಗಿ ಸಮುದಾಯದ ಲೆಕ್ಕಾಚಾರ. ನೋಡಿ, ಕಾಗಿನೆಲೆ ಶ್ರೀಗಳನ್ನು ಭೇಟಿಯಾಗಿದ್ದಾರೆ ಪ್ರೊಫೆಸರ್ ರಾಜೀವ್ ಗೌಡ. ಕಾಂಗ್ರೆಸ್ ಮುಖಂಡ ನಟರಾಜ್ ಗೌಡ ಕೂಡ ಈ ಸಂದರ್ಭದಲ್ಲಿ ಅವರಿಗೆ ಸಾಥನ್ನ ಕೊಟ್ಟಿದ್ದಾರೆ. ನಿರಂಜನಾಪುರಿ ಸ್ವಾಮೀಜಿಗಳನ್ನು ಭೇಟಿ ಮಾಡಿ ಅವರಿಂದ ಆಶೀರ್ವಾದವನ್ನು ಪಡೆದುಕೊಂಡಿದ್ದಾರೆ. ಅಂದರೆ ಕುರುಬ ಮತಗಳ ಒಂದು ಲೆಕ್ಕಾಚಾರದಿಂದ ಬೆಂಗಳೂರಿನಲ್ಲಿರುವಂತಹ ಒಂದು ಪೀಠ, ಶಾಖಾ ಪೀಠ ಇದು. ಅಲ್ಲಿ ಹೋಗಿ ಭೇಟಿ ಮಾಡಿ ಚರ್ಚೆ ಮಾಡಿದ್ದಾರೆ. ಅದಾದ ಮೇಲೆ ದಾಸರಹಳ್ಳಿ ಕಾರ್ಯಕ್ರಮಕ್ಕೆ ಈಗ ಅಲ್ಲಿ ತಲುಪಿದ್ದಾರೆ. ಈಗ ಅವರು ಕೂಡ ಅಷ್ಟೇ ಎಲ್ಲ ಕಡೆಗಳಲ್ಲಿ ಬೆಂಗಳೂರು ಉತ್ತರ ಕ್ಷೇತ್ರದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಿಂಚಿನ ಸಂಚಾರದೊಂದಿಗೆ ಪ್ರಚಾರ ಕಾರ್ಯವನ್ನು ಶುರು ಮಾಡಿದ್ದಾರೆ. ಸ್ಥಳೀಯ ಕಾಂಗ್ರೆಸ್ ನಾಯಕರ ಅಭೂತಪೂರ್ವವಾದಂತಹ ಒಂದು ಬೆಂಬಲ ಅವ್ರಿಗೆ ಸಿಗ್ತಾ ಇದೆ. ಈ ಬಾರಿ ನಾವು ಬದಲಾವಣೆಯನ್ನ ಬಯಸಿದ್ದೇವೆ, ನಿಮಗೆ ನಾವು ಕೈ ಹಿಡಿತೇವೆ ಅಂತ ಹೇಳಿ ಕ್ಷೇತ್ರದ ಜನ ಹೋದ ಕಡೆಯಲ್ಲೆಲ್ಲ ಅವರಿಗೆ ಭರವಸೆಯನ್ನು ಕೊಡ್ತಿದ್ದಾರೆ. ನೋಡಿ, ಬೆಂಗಳೂರು ಉತ್ತರ ಅಂತಂದ್ರೆ ಅದು ಬಿಜೆಪಿಯ ಭದ್ರಕೋಟೆ. ಸದಾನಂದ ಗೌಡರಿದ್ರು ಅಲ್ಲಿ, ಈಗ ಶೋಭಾ ಕರಂದ್ಲಾಜೆ ಅವರು ಬಂದಿದ್ದಾರೆ. ಆದರೆ ಈ ಬಾರಿ ಸಖತ್ ಫೈಟ್ ಆಗುತ್ತೆ ಇಲ್ಲಿ, ನೇರ ನೇರ ಸ್ಪರ್ಧೆ ಇದೆ ಬಿಜೆಪಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳ ಮಧ್ಯೆ. ಅದರಲ್ಲೂ ಪ್ರೊಫೆಸರ್ ಕೂಡ ಪಕ್ಷಕ್ಕೆ ಹೊಸಬರಲ್ಲ ಅವರು, ರಾಜ್ಯಸಭಾ ಸದಸ್ಯರಾಗಿದ್ದಂಥವ್ರು ಈ ಹಿಂದೆ ಯೋಜನಾ ಆಯೋಗದ ಅಧ್ಯಕ್ಷರಾಗೂ ಕೂಡ ಕೆಲಸ ಮಾಡಿದ್ದಾರೆ, ರಾಜ್ಯ ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿ. ಪಕ್ಷ ಅವ್ರಿಗೇನು ಹೊಸದಲ್ಲ ಇದು, ಅನುಭವ ಇದೆ. ಜೊತೆಗೆ ಇಲ್ಲೇ ಹುಟ್ಟು ಬೆಳೆದಂಥವ್ರು ಮಲ್ಲೇಶ್ವರಂನಲ್ಲಿ, ಕ್ಷೇತ್ರ ಜನರಿಗೆ ಸಂಪರ್ಕ ಇದೆ, ಸ್ಥಳೀಯರಾಗಿದ್ದಾರೆ. ಇದೆಲ್ಲವೂ ಕೂಡ ಅವರಿಗೆ ವರದಾನ ಆಗುವ ಸಾಧ್ಯತೆಗಳಿದ್ದಾವೆ ಅನ್ನೋದು ಅವರ ಅಭಿಮಾನಿಗಳ ನಿರೀಕ್ಷೆ. ಕಾಗಿನೆಲೆ ಪೀಠದ ಜಗದ್ಗುರು ಶ್ರೀ ನಿರಂಜನಾಪುರಿ ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡೆದುಕೊಂಡಿದ್ದಾರೆ. ಆಶೀರ್ವಾದವನ್ನು ಪಡ್ಕೊಂಡು ಗೆಲುವಿನ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ ಪ್ರೊಫೆಸರ್ ರಾಜೀವ್ ಗೌಡ. ನೋಡಿ, ರಾಜೀವ್ ಗೌಡ ಅವರು ಸರಳವಾದಂಥ ವ್ಯಕ್ತಿ, ಅವ್ರ ಮೇಲೆ ಯಾವುದೇ ಭ್ರಷ್ಟಾಚಾರದ ಆರೋಪಗಳಿಲ್ಲ. ಜೊತೆಗೆ ಅವರ ಇಡೀ ಕುಟುಂಬ ಕೂಡ ಅಷ್ಟೇ ಪ್ರಾಮಾಣಿಕತೆ ಮತ್ತು ನಿಷ್ಠುರತೆಗೆ ಹೆಸರುವಾಸಿ. ಹಾಗಾಗಿನೇ ಜನ ಅವ್ರನ್ನ ಕೈ ಹಿಡಿತಾರೆ ಅನ್ನುವಂಥ ವಿಶ್ವಾಸ ಸ್ವತಃ ಅವ್ರಿಗೂ ಕೂಡ ಇದೆ. ಯಾರ ತಂಟೆಗೂ ಹೋಗದಂಥ ಒಂದು ವ್ಯಕ್ತಿತ್ವ ಪ್ರೊಫೆಸರ್ ರಾಜೀವ್ ಗೌಡ ಅವ್ರದ್ದು. ಹಾಗಾಗಿನೇ ಈಗ ಕಾಂಗ್ರೆಸ್ ನಾಯಕರಿಗೂ ಕೂಡ ವಿಶ್ವಾಸ ಇದೆ. ಸಿದ್ದರಾಮಯ್ಯನವರಿಗೆ, dk shivakumar ಅವರಿಗೆ, ರಾಜೀವ್ ಗೌಡ ಅವರು ಈ ಬಾರಿ ಖಂಡಿತ ಉತ್ತರದಲ್ಲಿ ಕಾಂಗ್ರೆಸ್ ಕಹಳೆಯನ್ನು ಮೊಳಗಿಸ್ತಾರೆ ಅಂತೇಳಿ. ಅವರು ಕೂಡ ಅಷ್ಟೇ ಪ್ರತಿಯೊಂದು ಮನೆಯೂ ಕೂಡ ಬಿಡ್ತಾ ಇಲ್ಲ, ಎಲ್ಲ ವರ್ಗದ ಮತ ಸೆಳೆಯುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಜೊತೆಗೆ ಬೆಳಬೆಳಗ್ಗೆ ಆದರೆ ಪಾರ್ಕ್ಗಳಿಗೆ ಹೋಗ್ತಿದ್ದಾರೆ, ವಾಯುವಿಹಾರಿಗಳನ್ನು ಮಾತಾಡ್ತಿದ್ದಾರೆ, ಅವ್ರ ಸಮಸ್ಯೆ ಏನು, ಪೌರ ಕಾರ್ಮಿಕರನ್ನು ಮಾತಾಡ್ತಿದ್ದಾರೆ, ಏನವ್ರಿಗೆ ಸಮಸ್ಯೆ ಇದೆ ಕ್ಷೇತ್ರದಲ್ಲಿ ಎಲ್ಲವನ್ನ ಕೇಳಿಕೊಂಡು ಅದನ್ನು ಪಾಯಿಂಟ್ ಮಾಡಿಕೊಂಡು ಅವ್ರಿಗೆ ಭರವಸೆಗಳನ್ನು ಕೊಡ್ತಿದ್ದಾರೆ. ಅದರಲ್ಲೂ ಕಾಂಗ್ರೆಸ್ನ ಗ್ಯಾರಂಟಿಗಳ ಬಗ್ಗೆ ಸಹಜವಾಗಿ ಅಲ್ಲಿ ಪ್ರಸ್ತಾಪ ಆಗೇ ಆಗುತ್ತೆ. ಮಹಿಳೆಯರ ಹತ್ರ ಹೋಗ್ತಾರೆ, 2000 ಬರ್ತಿದೆಯಾ ಅಂತ ಕೇಳ್ತಾರೆ, ನಮ್ಮ ಸರ್ಕಾರದಿಂದ ಅನುಕೂಲ ಆಗಿದೆಯಾ ಅಂತ ಕೇಳ್ತಾರೆ. ಹಾಗಾದರೆ ನಮಗೂ ಕೂಡ ಈ ಬಾರಿ ಅವಕಾಶವನ್ನು ಮಾಡಿಕೊಡಿ, ನಿಮ್ಮ ಪರವಾಗಿ ನಾನು ಧ್ವನಿ ಎತ್ತೇನೆ ಅಂತ ಪ್ರೊಫೆಸರ್ ರಾಜೀವ್ ಗೌಡ ಅವರು ಈಗ ಬಹಳ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ. ಅವರ ಹೆಸರು ಯಾವಾಗ ಅನೌನ್ಸ್ ಆಯಿತು ಅಲ್ಲಿಂದ ಈ ಕ್ಷಣದವರೆಗೂ ಕೂಡ ನಿರಂತರವಾಗಿ ವಿರಮಿಸದೆ ಓಡಾಡ್ತಾ ಇದ್ದಾರೆ, ಆ ಶ್ರಮವನ್ನು ಹಾಕ್ತಾ ಇದ್ದಾರೆ. ಹಾಗೆಯೇ ಎಲ್ಲ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇದ್ದಾರೆ. ನೋಡಿ, ಅಲ್ಲಿ ಅವರಿಗೆ ಯಾವುದೇ ರೀತಿಯಾದಂಥ ವಿರೋಧಿ ಅಲೆ ಇಲ್ಲ ಪಕ್ಷದಲ್ಲಿ, ಅಂದರೆ ಉತ್ತರ ಕ್ಷೇತ್ರದಲ್ಲಿ. ಜೊತೆಗೆ ರಾಜ್ಯ ನಾಯಕರೊಂದಿಗೆ ಉತ್ತಮ ಒಡನಾಟವನ್ನು ಕೂಡ ಹೊಂದಿರೋದ್ರಿಂದಾಗಿ ಸಹಜವಾಗಿ ಅವರೆಲ್ಲರ ಬೆಂಬಲ ಕೂಡ ರಾಜೀವ್ ಗೌಡ ಅವ್ರಿಗೆ ಸಿಗ್ತಾ ಇದೆ. ಇವತ್ತು ಕೂಡ ಒಂದು ಅದ್ಧೂರಿ ಕಾರ್ಯಕ್ರಮ ದಾಸರಹಳ್ಳಿಯಲ್ಲಿ ಆಯೋಜನೆ ಮಾಡಿದ್ದಾರೆ. ಹಾಗಾಗಿನೇ ಎಲ್ಲ ಕ್ಷೇತ್ರದವರು, ಎಲ್ಲ ಸಮುದಾಯದವರು ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಗೆಲುವಿನ ನಗೆ ಬೀರುವಂತಹ ನಂಬಿಕೆಯಲ್ಲಿದ್ದಾರೆ. ಜೊತೆಗೆ ನೋಡಿ, ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರಾದರೂ ಕೂಡ ಅವರು ಆ ಸಮುದಾಯದ ಮತಗಳನ್ನು ನೆಚ್ಕೊಂಡಿಲ್ಲ. ಎಲ್ಲರೂ ಕೂಡ ನನಗೆ, ಎಲ್ಲ ಜಾತಿ ಧರ್ಮದವರು ನನಗೆ ಆಶೀರ್ವಾದವನ್ನು ಮಾಡ್ತಾರೆ ಅನ್ನುವಂತಹ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಜೊತೆಗೆ ಕಾಂಗ್ರೆಸ್ನ ಸ್ಥಳೀಯ ನಾಯಕರು, ಈಗ ಮಲ್ಲೇಶ್ವರಂ ಆಗಿರ್ಬೋದು, ದಾಸರಹಳ್ಳಿ ಆಗಿರ್ಬೋದು, ಮಹಾಲಕ್ಷ್ಮಿ ಲೇಔಟು, ಈ ಭಾಗ ಅಂದರೆ ಆ ವಿಧಾನಸಭಾ ಕ್ಷೇತ್ರಗಳು ಯಾವ ಬರ್ತಾವೋ ಉತ್ತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಎಲ್ಲ ನಾಯಕರ ಒಂದು ಬೆಂಬಲ ಕೂಡ ಅವ್ರಿಗಿದೆ. ಇದು ಮತ್ತಷ್ಟು ಅವರಿಗೆ ಶಕ್ತಿಯನ್ನು ಹೆಚ್ಚಿಸ್ತಾ ಇದೆ.